ಮಧ್ಯಪ್ರಾಚ್ಯದ ಎರಡು ದೇಶಗಳ ಮಧ್ಯೆ ರಣಭೀಕರ ಕಾಳಗ, ಅಪಾರ ಸಾವು ನೋವಿನ ಮಧ್ಯೆ ಇರಾನ್ ಪ್ರತಿದಾಳಿ. ಇಸ್ರೇಲ್ನ ಟೆಲ್ ಅವೀವ್, ಹೈಫಾ ನಗರದ ಮೇಲೆ ಅಟ್ಯಾಕ್. ಇರಾನ್ ಟಿವಿ ಚಾನೆಲ್ ಮೇಲೆ ಭಯಾನಕ ಅಟ್ಯಾಕ್. ಕ್ಷಿಪಣಿ ದಾಳಿ ಆಗ್ತಿದ್ದಂತೆ ಸ್ಟುಡಿಯೋದಿಂದ ಓಡಿದ ಆಂಕರ್, ಇತ್ತ ಜೀವ ಉಳಿಸಿಕೊಳ್ಳಲು ಓಡಿ ಹೋದ ಜನ. ಪರಮಾಣು ಶಸ್ತ್ರಾಸ್ತ್ರ ಹೊಂದಲು ಸಾಧ್ಯವಿಲ್ಲ, ಇರಾನ್ಗೆ ಮತ್ತೊಂದು ಎಚ್ಚರಿಕೆ ಕೊಟ್ಟ ಅಮೆರಿಕ. ಇತ್ತ G7 ಶೃಂಗಸಭೆಯಲ್ಲಿ ಮೋದಿ ಭಾಗಿ, ಯುದ್ಧದ ಬಗ್ಗೆ ಚರ್ಚೆ. ರಾಜ್ಯದಲ್ಲಿ ಮುಂದುವರಿದ ಮುಂಗಾರು ಅಬ್ಬರ, ನಿರಂತರ ಮಳೆಯಿಂದಾಗಿ ಕರಾವಳಿ ಜನರು ಕಂಗಾಲು. ಶಿವಮೊಗ್ಗದಲ್ಲಿ ಬೆಳೆ ನಾಶ, ಉತ್ತರದಲ್ಲೂ ವರುಣಾರ್ಭಟ. ಕೆಲಸ ಖಾಯಂಗೆ ಆಗ್ರಹಿಸಿ ಹೆಚ್ಚಾಯಿತು ಹೋರಾಟ. ಕಸ ಸಾಗಿಸೋ ಆಟೋ, ಲಾರಿ ಚಾಲಕರ ಪ್ರತಿಭಟನೆ. ಗಾರ್ಡನ್ ಸಿಟಿ ಆಗುತ್ತಾ ಗಾರ್ಬೇಜ್ ಸಿಟಿ?